ಸಿಕ್ಸ್ ಫಿಫ್ಟಿ ಐದು ಎಂಬೈವ್ ಎಯ್ಟಿ ಡಬಲ್ ಎಂಬತ್ತು ಐದು ಪದೇ ಇರುವ ಐದು ಇರುವ ಐದು ಇರುವ ಐದು ವಂದಲ್ ಐದು ಒಂದಲ ಆರ್ ಕೆ ಎರಡು ಆರು ಎನಭೈ ಆರು ಎನಭೈ ಏಳು ಏಳು ಒಂದು ಏಳು ಒಂದು ಏಳು ಒಂದ ಸೆವೆನ್ ಎಪ್ಪ ಐದು ಯಾವ ಆರು ಡಬ್ಬ ಐದು ಐದು ಎಂಬೈ ಎಮ್ ಐದು ಪದ ಇರಬ ಮುಪ್ಪ ಐದು ಯಾವ ಐದು ಯಾವ ಅರವೈ ಆರು ಆರು ये के कार्डिङ माले गोल्ड माम 98440 नानो कार्ड 98440 50 60 नानो 70 नानो 70 नानो 70 नानो 70 500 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 20 30 40 50 60 70 80 600 10 20 30 40 640 640 650 650 10 20 30 40 60 60 60 60 70 80 770 700 700 50 60 70 80 90 600 700 10 05 ಸೆವೆನ್ ಫಾರ್ಟಿ ಆರು ಇರಬ ಆರು ನಾಲ್ಕು ಆರು ನಾಲ್ಕು ಜಿಪಿ ಸಿಕ್ಸ್ ಫಾರ್ಟಿ ಒನ್ ಸಿಕ್ಸ್ಟಿ ನಂಬರ್ ಒನ್ ಐಟಮ್ ಆರು ಯಾವ ಅರಭ ಡೈ ಎಂಬೈ ಪದ ಇರಬೈ ಮುಪ್ಪು ನಲಭು ಯಾವ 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 ಎಸ್ಬಿಐ ಸೆವೆನ್ ಫಿಫ್ಟಿ ಎರಡು ಮುಂಬೈ ಏಳು ಏಳು ಒಂದ ಏಳು ಒಂದ ಏಳು ಒಂದು ಏಳು ಒಂದು ಏಳು ಒಂದು ಏಳು ನಾನು ಜಾಬರ ತುಂಬ ಆಯಿತು ಆರು ಒಂದಲ್ಲ ಆರು